ಇವನು ಅವರೆಕಾಯಿ ಬೇಯಿಸ್ಕೊಳಕ್ಕೆ ನಮ್ಮನ್ನ ಕಟ್ಕಟೆಯಲ್ಲಿ ನಿಲ್ಸಿದಾನೆ. ಇದು ಯಾವ್ದು ಯಾವ ರೀತಿ ಸರಿ ಅನ್ಸುತ್ತೆ? ಮೀಡಿಯಾ ಅವ್ರ ಮೇಲೆ ತುಂಬಾ ಗೌರವ ಇದೆ. ಮೀಡಿಯಾ ಅವ್ರನ್ನ ಡೈವರ್ಟ್ ಮಾಡ್ದ ಅವನು, ನಿಮ್ ದಾರಿ ತಪ್ಸವ್ನೆ. ಈಗಾಗ್ಲೇ ನಮ್ದೊಂದೇ ಅಲ್ಲ, ಅವ್ನ್ ನೋಡ್ತಿದೀರ ಎಷ್ಟ್ ಕೇಸ್ಗಳು. ಒಂದ ಚಿಕ್ಕ ಮಗುನ ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ ಚುಚ್ಬಿಟ್ಟು ಚುಚ್ಬಿಟ್ಟು ಓಡ್ ಬಂದಿರೋದು ಸ್ಕೂಲಿಂದ. ಆಮೇಲೆ ಒಂದು ಲೇಡಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರೋದು. ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಹೆಲ್ಪ್ ಮಾಡಕ್ ಹೋದ್ರೆ ಅವ್ರಿಗೆ ಕೆಟ್ಟ ಕೆಟ್ಟದಾಗ ಬೈದವನೆ. ನಿನ್ನೆ ಸಂಘಟನೆ ಅವ್ರನ್ನೆಲ್ಲ ಬಾಯಿಗೆ ಬಂದಂಗ್ ಬೈದವನೆ. ಇವ್ನ್ಗೇನ್ ತಲೆಗಿಲೆ ಕೆಟ್ಟೋಗಿದ್ಯಾ? ಆಮೇಲೆ ನನ್ಗನ್ಸ್ತಿದೆ, ನಾವೆಲ್ಲ ಇಷ್ಟು ಟೈಮ್ ವೇಸ್ಟ್ ಮಾಡ್ತಿದೀವಿ ಆ ಹುಚ್ಚನ್ ಬಗ್ಗೆ ಮಾತಾಡಕ್ಕೆ. ದೊಡ್ಡ ಹುಚ್ಚಾನೆ, ಹುಚ್ಚ ವೆಂಕಟ ಆದ್ರೂ ಪರವಾಗಿಲ್ಲ, ನಿಜಾನ ಅಲ್ಲ? ಆಮೇಲೆ ಅವ್ನ್ ನಮ್ ಲೆವೆಲ್ಲು ಅಲ್ಲ, ಅವ್ನ್ ಯಾವ ಕಿಲಾಡಿ ಅಂತ ನಾವು ಚುಚ್ಚಕ್ ಹೋಗ್ತೀವಿ. ಫಸ್ಟ್ ಆಫ್ ಆಲ್ ಪಾಪ ರಘು ಅವರು ಲಾಸ್ಟ್ ಮಂತ್ ಆಗಿರೋ ಬರ್ತಡೇ ವಿಡಿಯೋ ಕೊಟ್ಬಿಟ್ಟು ವೈರಲ್ ಮಾಡ್ತಾರೆ. ಅವ್ರಿಗೂ ಫ್ಯಾಮಿಲಿ ಇದೆ, ಮಕ್ಕಳು ಟಿವಿ ನೋಡ್ತಿರ್ತಾರೆ. ಮಗು ನಾಳೆ ಸ್ಕೂಲ್ಗೆ ಹೋದಾಗ
ಸುಮ್ಮನೆ ಎಷ್ಟು ಮನೆ ಹಾಳು ಮಾಡ್ಬೇಕಂತ.
ಡ್ಯಾಮೇಜ್ ಆಗಲ್ವಾ? ಏನೋ ನಿಮ್ ಪಪ್ಪ ಹಿಂಗ್ ಬಂದ್ಬಿಟ್ಟಿ, ಅದೇನ್ ಇರುತ್ತೋ ಏನೋ ಏನೋ ನಿಮ್ ಪಪ್ಪ ಹಿಂಗ್ ಬಂದ್ಬಿಟ್ಟಿದ್ದಾರೆ ಟಿವಿ, ಮಕ್ಕಳಿಗೆ ಎಷ್ಟು ಹರ್ಟ್ ಆಗುತ್ತೆ. ಆ ನಮ್ ನನ್ ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಳವ್ರೆ, ನಮ್ಗೆ ಅರ್ಥ ಮಾಡ್ಕೊಳೋ ಕೆಪಾಸಿಟಿ ಇದೆ ಮಕ್ಕಳಿಗೆ, ಮಾಡಿರಲ್ಲ ನಮ್ಮ ಮಮ್ಮಿ ಅಂತ. ಇನ್ನ ಎಷ್ಟ್ ಮನೆ ಹಾಳ್ ಮಾಡ್ಬೇಕು ಅಂತ ಇವನು.
ಮೇಡಮ್, ಅವತ್ತು ಘಟನಾ ಸ್ಥಳದಲ್ಲಿ ಏನಾಯ್ತು ಅಂತ,
ಇವನ್ಗೆ ಏನೋ ಇವನ್ಗೆ ಯಾರು ಬುದ್ಧಿ ಕಲ್ಸೋರೇ ಇಲ್ವಾ
ಘಟನಾ ಸ್ಥಳದಲ್ಲಿ ಏನಾಯ್ತು ಅಂತ ಮೇಡಮ್ ಎಕ್ಸಾಕ್ಟ್ ಆಗಿ ಹೇಳೋದು.
ಸರ್? ನನ್ಗೆ ಮಹೇಶ್ ಅವರು ನನ್ಗೆ ಪೂಜೆಗೆ ಕರೆದ್ರು. ಮಹೇಶು ನಂಗೆ ಎಂಟತ್ತು ವರ್ಷದ ಪರಿಚಯ, ಅವ್ರ ಫ್ಯಾಮಿಲಿ ಎಲ್ಲ. ಪ್ರತಿ ವರ್ಷ ನನ್ನ ದೇವಸ್ಥಾನ ಪೂಜೆಗೆ ಬರ್ತೀನಿ. ಹೋದ ವರ್ಷ ಬರಕ್ಕಾಗ್ಲಿಲ್ಲ, ಈ ವರ್ಷ ಬಂದೆ. ನಾನು ದಾಸ ದಾಸನ ಹುಡುಗರು ಎಲ್ಲ ಬಂದ್ವಿ. ರಕ್ಷಕ್ ಅಷ್ಟೊತ್ತು ಬಂದಿದ್ದ. ಎಲ್ಲ ಪೂಜೆ ಆಯ್ತು, ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡ್ತಾ ಇರೋ ಟೈಮಲ್ಲಿ ಇವನು pratham ಬಂದ. ಅಕ್ಕ ಚೆನ್ನಾಗಿದ್ದೀರಾ ಅಂತ. ಹೋಗಪ್ಪ ನಮಸ್ಕಾರ ಮಾಡ್ಕೊಂಬ ಹೋಗು, ಊಟ ಮಾಡೋಣ ಅಂತ ಅಂದೆ. ಅಂದಿದ್ದೆ ತಪ್ಪ ಸರ್? ಎದುರುಗೆ ಬಂದು ಊಟ ಮಾಡ್ಬಿಟ್ಟು ಊಟ ಎಲ್ಲ ಆದ್ಮೇಲೆ ಆ ಕೈ ತೊಳ್ಕೊಂಡು ಅಕ್ಕ ಎರಡ್ ನಿಮಿಷ ಮಾತಾಡ್ಬೇಕು ಅಂದ. ಏನ್ ಚಿನ್ನ ಅಂದೆ. ಅಕ್ಕ ಇದು ಎಂಟನೇ ತಾರೀಕು ನನ್ನ ಫಿಲಮ್ ರಿಲೀಸ್ ಇದೆ, ಪ್ರಮೋಷನ್ ಮಾಡ್ಕೊಡ್ಬೇಕು, ನೀವು ಹೆಲ್ಪ್ ಮಾಡ್ಬೇಕು ಅಂತ ಅಂದ. ಖಂಡಿತ ನಾನೇ ಬರ್ತೀನಿ ಥಿಯೇಟರ್ಗೆ, ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀನಿ, ಒಳ್ಳೆ ರೀತಿಯಲ್ಲಿ ಮಾಡೋಣ ಬಿಡಪ್ಪ ಅಂತಂದೆ. ಆರನೇ ತಾರೀಕು ನನ್ನ ಫಿಲಮ್ ರಿಲೀಸ್, ಇದು ಟ್ರೀಸರ್ ರಿಲೀಸ್ ಇದೆ, ಸೂರ್ಯಣ್ಣ ಅಂತ ಮಾಡ್ತಿದ್ದೀನಿ, ನನ್ನ ಟ್ರೀಸರ್ಗೂ ಬಾಪ್ಪ ಚಾಮರಾಜಪೇಟೆಯಲ್ಲೇ ಅಂತ ಅಂದೆ. ಹೂನಕ್ಕ. ಅವ್ನು ಹಿಂಗ್ ಹೊರಟ, ನಾನು ಇವರು ಮಹೇಶ್ ಫ್ಯಾಮಿಲಿ ಹತ್ರ ಎಲ್ಲ ಮಾತಾಡ್ಕೊಂಡು ನಾನು ದಾಸ ಎಲ್ಲ ಹೊರಟ್ವಿ. ರಕ್ಷಕು ನಮ್ ಜೊತೆನೆ ಬಂದ. ಯಾವ ಗಲಾಟೆ ಆಯ್ತು, ಯಾವ ಹುಡುಗರು ಇದ್ರಲ್ಲಿ ಲಾಂಗು ಮೊಚ್ಚಿಡಕ್ಕೆ ಇವನೇನ್ ದೊಡ್ಡ ಕಿಲಾಡಿನಾ? ಆ ಹಿಂಗ್ ಹಿಂಗೆ ಚಿಟ್ಕೆ ಹೊಡ್ಕೊಂಡು ಏನೋ ಏನ್ ಸರ್ ಅಂತಾನೆ ಅವನು, ಪಡಾಂಗೋ ಪುಡಾಂಗೋ ಏನೋ ಅಂತಾನಲ್ಲ, ಏನ ಅವ್ನ್ ಲ್ಯಾಂಗ್ವೇಜು, ಆ ಸ್ಲ್ಯಾಂಗ್ ಲ್ಯಾಂಗ್ವೇಜ್. ಇವ್ನು ಹೀರೋ ಅಂತಾರ ಯಾರಾದ್ರು? ಆಯಪ್ಪ ಆಯಪ್ಪನ್ ಕಷ್ಟ ಡಿ ಬಾಸು, ಆಯಪ್ಪನ್ ಕಷ್ಟ ಅವನ್ಗೆ. ಇವನು ಅವ್ರ ಹತ್ರ ಅವ್ರ ಮುಂದೆ ಚಾಲೆಂಜ್ ಆಗಿ ನಿಂತ್ಕೊಂತಾನ?
ಅವರು pratham ಅವ್ರು ಹೇಳ್ತಾರೆ, ನೀವು ನೀವು ಯಾರೋ ಅವ್ರಿಗೆ ಗೊತ್ತೇ ಇರ್ಲಿಲ್ಲ, ನಿಮ್ಮ ಹುಡುಗರು ಬಂದ್ಬಿಟ್ಟು ಅವ್ರಿಗೆ ಅಡ್ಡ ಹಾಕೊಂಡು ಆ- ಮೇಡಮ್ ಕೈ ಬನ್ನಿ ಬನ್ನಿ ಅಂತ ನಮ್ಮನ್ನ ದಬ್ಬಾಳಿಕೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ನೀವು ಯಾರೋ ಗೊತ್ತೇ ಇರ್ಲಿಲ್ಲ, ನೀವೇ ಕರೆಸಿದ್ದು ಅವ್ರನ್ನ ಅಂತ ಅವ್ರು ಹೇಳ್ತಾ ಇದ್ದಾರೆ.
ನನ್ಗೇನ್ ಸರ್ ಅವನಿಂದ ಅವನಿಂದ ನಂಗೇನಾಗ್ಬೇಕು? ನನ್ ಮನೆ ಒಟ್ಟು ನನ್ ಮನೆಗೆ ಊಟ ಹಾಕ್ತಾನ, ಬಟ್ಟೆ ಕೊಡ್ತಾನ ಹೇಳ್ರಿ
ಮೇಡಮ್, ನಿಮ್ಮ ಮತ್ತೆ ದರ್ಶನ್ ಅವ್ರು ಯಾವ್ದಾದ್ರು ಆ, ಒಳ್ಳೆ ಸಂಬಂಧ ಏನಾದ್ರು ಇದೆಯಾ ಮೇಡಮ್?
ನಾಲ್ಕು ಜನ ಬಂದರೆ ಊಟ ಹಾಕ್ತೀನಿ ಅಂತೇಳಿ.
ಸರ್? ಕರಿಯಾ ಫಿಲಂ ಶೂಟಿಂಗ್ ಟೈಮಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಶೂಟಿಂಗ್ ಟೈಮಲ್ಲಿ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ನನ್ನ ಅಣ್ಣ ಅನ್ನಕ್ಕೆ ಇಷ್ಟಪಡ್ತೀನೋ, ತಮ್ಮ ಅನ್ನಕ್ಕೆ ಇಷ್ಟಪಡ್ತೀನೋ, ನಾವಂತೂ ಯಾವುದೇ ರೀತಿ ಅವ್ರು ಎಂತ ಬ್ಯಾಡ್ ಪೊಸಿಷನ್ ಅಲ್ಲಿ ಇದ್ರು ನಾವು ಬಿಡ್ಕೊಡಕ್ ರೆಡಿ ಇಲ್ಲ. ಜೈ ಡಿ ಬಾಸ್ ಅಂತೀವಿ.
ಅದು ಯಾಕೆ pratham ಅವ್ರು ಈ ತರ ಕ್ರಿಯೇಟ್ ಮಾಡ್ತಾ ಇದಾರೆ?
ಅದೇ ಸರ್, ಪಬ್ಲಿಸಿಟಿ ಬೇಕಲ್ಲ. ಆಮೇಲೆ ಹೇಳ್ನಲ್ಲ, ಅವನೇನೋ ಒಂದ್ ಮೀಡಿಯಾಲ್ ನೋಡಿದೆ, ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬಿಟ್ಟು ಈ ರೌಡಿಗಳಿಗೆಲ್ಲ ಸಾವಿರ ಸಾವಿರ ರೂಪಾಯಿ ಕೊಡ್ಸ್ಬಿಡಿ ಅಂತ. ನಮ್ಗಲ್ಲ, ಇವನ್ಗೆ ಕರ್ಕೊಂಡೋಗಿ ಮೆಂಟಲ್ ಹಾಸ್ಪಿಟ್ಲ್ಗೆ ಹಾಕ್ಬಿಟ್ರೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ
ಮೇಡಮ್, ಅವ್ರದ್ದೊಂದು ಮೂವಿ ಬರ್ತಾ ಇದೆ, ಅದಕ್ಕೆ ಪ್ರಚಾರಕ್ಕೋಸ್ಕರ ಈ ತರ ಮಾಡ್ತಾ ಇದ್ದಾರೆ ಅಂತ.
ಪಬ್ಲಿಸಿಟಿಗೆ. ಈಗ ಅವ್ನ ಮಕ ನೋಡ್ಕೊಂಡು ಯಾರ್ ಫಿಲಮ್ಗೆ ಹೋಗ್ತಾರೆ? ಪಬ್ಲಿಸಿಟಿಗೆ ಇದೆಲ್ಲ ನಿಜಾನಾ? ಯಾರು ಸರ್ ಅವನೇನು ಹೀರೋ ಇದಂಗ ಇದಾನ? ಆಮೇಲೆ ಆ ಹುಚ್ಚುನ್ ಬಗ್ಗೆ ನಾವ್ ಮಾತಾಡ್ತೀವಿ, ಟೈಮ್ ವೇಸ್ಟ್, ಬೇಜಾರ್ ಮಾಡ್ಕೊ.